ಹೊನ್ನಾಳಿ ನಗರದ ಗುರುಭವನದ ಮುಂದೆ ನಡೆಯುತ್ತಿರುವ ಕಾಮಗಾರಿ ನಿಲ್ಲಿಸಲು ಡಿಡಿಪಿಐ ಆದೇಶ. ಗುರುಭವನದ ಕಾಂಪೌಂಡ್ ಅನಧಿಕೃತವಾಗಿ ಅಕ್ರಮವಾಗಿ ಒಡೆದು ಹಾಕಿದ್ದಾರೆಂದು ಎಸ್ಡಿಎಂಸಿ ಸಲ್ಲಿಸಿದ ಅರ್ಜಿ ವಿಚಾರಕ್ಕೆ ಡಿಡಿಪಿಐ ಮನ್ನಣೆ. ಹೌದು ವೀಕ್ಷಕರೇ, ಹೊನ್ನಾಳಿ ಪಟ್ಟಣದ ಗುರುಭವನದ ಮುಂಭಾಗದಲ್ಲಿರುವ ಕಾಂಪೌಂಡ್ ಹೊಡೆದು ಹಾಕಿದ್ದು, ಇದಕ್ಕೆ ಸಂಬಂಧಿಸಿದ ಇಲಾಖೆಯ ಪೂರ್ವಾನುಮತಿ ಪಡೆಯಲಾಗಿದೆಯೋ ಇಲ್ಲವೋ ಇದರ ಬಗ್ಗೆ ಮಾಹಿತಿ ನೀಡಿ, ಇಲ್ಲದಿದ್ದರೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಕೆಲ ದಿನಗಳ ಹಿಂದೆ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಕಮಿಟಿ ವತಿಯಿಂದ ಉಪ ನಿರ್ದೇಶಕರ ಕಚೇರಿ ದಾವಣಗೆರೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಹೊನ್ನಾಳಿಯಲ್ಲಿ ಮನವಿ ಸಲ್ಲಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಉಪನಿರ್ದೇಶಕರು ಈ ಕಾಮಗಾರಿಯನ್ನು ಪ್ರಾರಂಭಿಸಲು ತಾವು ಕೈಗೊಂಡ ಸಭಾ ನಡವಳಿ, ಹಣಕಾಸಿನ ಲಭ್ಯತೆ ವಿವರದ ಮಾಹಿತಿಯನ್ನು ಕೊಡಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಿಳಿಸಿದೆ ಹಾಗೂ ಈ ಕಾಮಗಾರಿಯನ್ನು ನಿಲ್ಲಿಸಲು ತಿಳಿಸಿದ್ದಾರೆ.